ಕೆ.ಬಸವನಹಳ್ಳಿ ನಾರಾಯಣ ಅಂತ ನಾನು. ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ನವರು ನಾವು. ನಮ್ಮ ಸರ್ವೆ ನಂಬರು 40/4, 1/11ರ ಸರ್ವೆ ನಂಬರ್ ಒತ್ತುವರಿ ತೆರವುಗೊಳಿಸೋಕೆ ಅಂದ್ಬಿಟ್ಟು ತಾರೀಖು 16/7/24ರಂದು ತಹಸೀಲ್ದಾರ್ ನಿಗದಿಪಡಿಸಿದ್ರು ಒತ್ತುವರಿ ತೆರವುಗೊಳಿಸೋಕೆ ಅಂತ. ಅದರ ಪ್ರಕಾರ ಸರ್ವೇಯರು ಒತ್ತುವರಿ ತೆರವುಗೊಳಿಸೋಕೆ ಅಂತ RI, VA, police ಸಿಬ್ಬಂದಿಗಳೆಲ್ಲ ಬಂದಿದ್ರು. ಈ ಶಿವಣ್ಣೇಗೌಡ ಅನ್ನೋರು ಭಾರಿ ತೊಂದರೆ ಕೊಡ್ತಾ ಇರೋದ್ರಿಂದ ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಈ RIರವರು ಒತ್ತುವರಿ ತೆರವುಗೊಳಿಸೋಕೆ ಅಂತ ಚೈನ್ ಹಿಡಿದಾನೆ ಅಳತೆ ಮಾಡ್ತಾ ಇದ್ರು. ಅದನ್ನ ಪ್ರಶ್ನಿಸಿದಾಗ RIರವರು ಕಲ್ಲು ನೆಡ್ತೀವಿ, ಒತ್ತುವರಿ ತೆರವು ಮಾಡೋದಿಲ್ಲ ಅಂತ ಅಂದಾಗ, ನಾನು ಉದ್ದ ಕಲ್ಲು ತಂತಿ ಕಲ್ಲು ನೆಟ್ಕೊಡ್ತೀನಿ ಅಂದಾಗಲೂ ನೀನು ತಂತಿ ಕಲ್ಲು ನೆಡೋದಿಲ್ಲ ಅಂದ್ಬಿಟ್ಟು ನಮಗೆ ಭಾರಿ ಧಮಕಿ ಹಾಕಿದ್ರು. ಆದರೆ ಆ ಶಿವಣ್ಣ ಅವರು ಕಲ್ಲೇ ನೆಡ್ಬಾರ್ದ ಅಂತ ನಿಂತಿದ್ರು. ಅವರು ರೌಡಿಸಮ್ ಮಾಡ್ತಾ ಇದ್ರು. ಅವ್ರಿಗೇನು ಆದಸ್ತಿತ್ತಲೂ ಇಲ್ಲ, ಅವ್ರಿಗೆ ಯಾವುದೇ ರೀತಿಯ ಆರ್ಡರ್ ಮಾಡ್ತಿತ್ತಿಲ್ಲ, ನೀವು ಹಿಂದಕ್ಕೆ ನಿಂತ್ಕೊಳ್ಳಿ ಅಂತ. ನಾ ಇದ್ರಲ್ಲಿ ಏನಪ್ಪ ಏನದೆ ಅಂತ RI ಅವರು ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಶಿವಣ್ಣೇಗೌಡ ಅವರು ಅವ್ರ ಸಹೋದರರೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಬೇಲಿ ಹಾಕ್ಬೇಡ ಅಂತ ಇದು ಮಾಡಿದ್ರು. ಅವ್ರಿಗೆ ಬೆಂಬಲವಾಗಿ RI ಆನಂದರವರು, ಪಿರಿಯಾಪಟ್ಟಣ ತಾಲೂಕಿನ ಆನಂದರವರು ಅತಿಕ್ರಮವಾಗಿ ಪ್ರವೇಶ ಮಾಡಿದ್ರು. ಇದ್ರು ನನ್ನ ಜಾಗಕ್ಕೆ ಬೇಲಿ ಹಾಕ್ಬೇಡ ನೀನು ಅಂತ ಅವರೇ ತಂತಿ ಕಲ್ಲೆಲ್ಲನೂ ಮುರಿದು ಹಾಕಿದ್ರು. ತಂತಿ ದೊಡ್ಡ ಕಲ್ಲುಗಳು ನೆಡಕ್ ಕೊಡ್ಲಿಲ್ಲ ನನಗೆ. ಒತ್ತುವರಿ ತೆರವು ಮಾಡಕ್ ಬಂದಿದ್ದೀರಲ್ಲ ಸರ್, ಒತ್ತುವರಿ ತೆರವು ಮಾಡಿ ಅಂದ್ರೆ ಒತ್ತುವರಿ ನಾನು ತೆರವು ಮಾಡಕ್ ಬರೋದಿಲ್ಲ, ನೀನು ಯಾರು ತಹಸೀಲ್ದಾರ್ ಮಾಡೋರೆ ಅವ್ರನ್ನೇ ಕರ್ಕೊ ಹೋಗು ಒತ್ತುವರಿ ತೆರವು ಮಾಡಿಸು ಅಂತ ಏಕವಚನದಲ್ಲಿ ತಹಸೀಲ್ದಾರ್ ಅವಮಾನಗೊಳಿಸಿದ್ರು. ಆಮೇಲೆ ನಮ್ಗೆ ಯಾವುದೇ ರೀತಿ ಒತ್ತುವರಿ ತೆರವು ಮಾಡ್ದೇ ಹಂಗೆ ಕಾಲು ಕಿತ್ತವ್ರೆ. ಅವ್ರಿಗೆ ಶಿವಣ್ಣ ಅವ್ರಿಗೆ ಸಪೋರ್ಟ್ ಆಗಿ ನಿಂತು, ಬೆಂಬಲವಾಗಿ ನಿಂತು ಅವರ ಸಂಬಂಧಿಕರ ಥರ ನಡ್ಕೋತಾವ್ರೆ ಅವರು. ನನಗೆ ಇದರಿಂದ ನನಗೆ ಭಾರಿ ಅನ್ಯಾಯ ಆಗದೆ, ಅಡಿಕೆ ಎಲ್ಲ ಬೆಳೆ ಎಲ್ಲ ನಾಶ ಆಗೋಗದೆ. ಈ ಒತ್ತುವರಿ ತೆರವು ಮಾಡಿಸಿ ನ್ಯಾಯ ಕೊಡಿಸ್ಕೊಡ್ತೇವೆ ಹೋದ್ರೆ, ತಹಸೀಲ್ದಾರ್ ಆದೇಶದ ಪ್ರಕಾರ ನನಗೆ ನ್ಯಾಯ ಕೊಡಿಸ್ತೇ ಹೋದ್ರೆ ನಾನು ಮುಂದಿನ ದಿವಸ DC office ತಗೋ ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊತೀನಿ. ನಮ್ಗೆ ಇನ್ಯಾವುದೇ ಕಾರಣಕ್ಕೂ ನಮ್ಗೆ ಹೋರಾಡೋ ಶಕ್ತಿ ಇಲ್ಲ. ಎಲ್ಲಿ ಗಂಟ ಹೋರಾಡ್ಬೋದು, ಮನ್ಸ ಆರ್ಥಿಕವಾಗಿ ಚೆನ್ನಾಗಿದ್ದಾಗ ಹೋರಾಡ್ಬೋದು ಅನ್ನೋಂಥದ್ದು ಹಣಕಾಸಿಲ್ಲ ಹೋರಾಟ ಮಾಡೋಕ್ಕೆ. ನಮ್ಮಂಥ ಬಡವರಿಗೆ ಅಧಿಕಾರಿಗಳೇ ಸಹಾಯ ಆಗಬೇಕು, ಸಹಾಯ ಮಾಡಬೇಕು. ಅಂಥದ್ರಲ್ಲಿ ಈ ಆನಂದ್ RIರವರು ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ, ಬೇಲಿನೇ ಹಾಕಬೇಡಿ ಅಂತ. ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಅತಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜಿಸಬೇಕು ಅಂತ ಅವರೇ ಲೆಟರ್ ಹಾಕವ್ರೆ ಪೊಲೀಸ್ಗೆ. ಆ ಪೊಲೀಸರು ಎರಡು ಜನ ಪೊಲೀಸ್ ಕರ್ಕೊಬಂದು ನಮ್ಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡಲಿಲ್ಲ ಅವರು. ಆ ಪೊಲೀಸ್ನವ್ರು ಕೇಳಿದ್ರೆ ಹೇಳ್ತಾರೆ, ನಾವು ಎರಡು ಜನ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, RI ಬೇಕಾದ್ರೆ ಹೇಳಿ, ನಿನ್ನ ಜಾಗ ಅಂತ ಬೇಲಿ ಹಾಕು ಅಂತ ಹೇಳಿ ನಾವು ಹಾಕಿಸ್ತೀವಿ, ನಾವು ರಿಸರ್ವ್ನೇ ಕರೆಸ್ಕೋತೀವಿ ಅಂತ ಅಂದರು. ಈ RI ಆನಂದರವರು ನನಗೆ ಅದು ಬರೋದಿಲ್ಲ, ನೀನು ಇನ್ನೊಂದು ದಿವಸ ತಹಸೀಲ್ದಾರ್ ಬಂದು ಕೇಳ್ಕೊ ಅಂತ ಆರ್ಡ್ರ್ ಮಾಡ್ರೆ ತಹಸೀಲ್ದಾರನ್ನೇ ನೀನು ಕೇಳೋಗು, ನನ್ಗೆ ಅದಕ್ಕೊಂದು ಸಂಬಂಧ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ಕೊಂಡು ನಿಂತವ್ರೆ. ಅದರಿಂದ ನಾವು ಸತ್ರು ಈ RI ಆನಂದರಿಂದಲೇ ನಾವು ಸಾಯೋದು. ಇವರೇ ನಮ್ಗೆ ದೊಡ್ಡ ಕಿರುಕುಳ ಕೊಡ್ತಾ ಇರೋದು.